ದ್ವಿತೀಯ ಪಿಯುಸಿ ಸಮಾಜಶಾಸ್ತ್ರ. ಈ ಸಮಾಜಶಾಸ್ತ್ರದ ದ್ವಿತೀಯ ಪಿಯುಸಿ ಸಮಾಜಶಾಸ್ತ್ರದ ಅಧ್ಯಾಯ 8 ಭಾರತದಲ್ಲಿ ಸಾಮಾಜಿಕ ಪರಿವರ್ತನೆ ಈ ಒಂದು ಪಾಠದ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಕುರಿತು ನಾವು ಇವತ್ತು ತಿಳಿದುಕೊಳ್ಳೋಣ. ಮೊದಲನೆಯ ಒಂದು ಪ್ರಶ್ನೆ, ಕೆಳಗಿನ ಯಾವುದು ಭಾರತೀಯ ಸಮಾಜದ ಪರಿವರ್ತನೆಯ ಆಂತರಿಕ ಮೂಲಕ್ಕೆ ಉದಾಹರಣೆಯಾಗಿದೆ? ಆಯ್ಕೆ ಎ ಸಂಸ್ಕೃತಾನುಕರಣ, ಆಯ್ಕೆ ಬಿ ಆಧುನೀಕರಣ, ಆಯ್ಕೆ ಸಿ ಜಾಗತೀಕರಣ, ಆಯ್ಕೆ ಡಿ ಪಾಶ್ಚಾತ್ಯೀಕರಣ. ಸರಿಯಾದ ಆಯ್ಕೆ ಆಯ್ಕೆ ಎ ಸಂಸ್ಕೃತಾನುಕರಣ. ಎರಡನೆಯ ಒಂದು ಪ್ರಶ್ನೆ, ಈ ಕೆಳಗಿನ ಯಾವುದು ಭಾರತೀಯ ಸಮಾಜದ ಪರಿವರ್ತನೆಯ ಬಾಹ್ಯ ಮೂಲಕ್ಕೆ ಉದಾಹರಣೆಯಾಗಿದೆ? ಮೊದಲನೇ ಪ್ರಶ್ನೆಯಲ್ಲಿ ಆಂತರಿಕ ಮೂಲ, ಇದು ಎರಡನೆಯದು ಬಾಹ್ಯ ಮೂಲ. ಆಯ್ಕೆ ಎ ಪಾಶ್ಚಾತ್ಯೀಕರಣ, ಆಯ್ಕೆ ಬಿ ಸಂಸ್ಕೃತಾನುಕರಣ, ಆಯ್ಕೆ ಸಿ ಬ್ರಾಹ್ಮಣೀಕರಣ, ಆಯ್ಕೆ ಡಿ ಕುಲನೀಕರಣ. ಸರಿಯಾದ ಉತ್ತರ ಆಯ್ಕೆ ಎ ಪಾಶ್ಚಾತ್ಯೀಕರಣ. ಮೂರನೆಯ ಒಂದು ಪ್ರಶ್ನೆ, ಸಂಸ್ಕೃತಾನುಕರಣ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಯಾರು? ಆಯ್ಕೆ ಎ ಇರಾವತಿ ಕರ್ವೆ, ಆಯ್ಕೆ ಬಿ MN Srinivas, ಆಯ್ಕೆ ಸಿ AR Desai, ಆಯ್ಕೆ ಡಿ GS Ghurye. ಸರಿಯಾದ ಉತ್ತರ MN Srinivas. ನಾಲ್ಕನೆಯ ಒಂದು ಪ್ರಶ್ನೆ, Religion and society around the Coorg of South India, ದಕ್ಷಿಣ ಭಾರತದ ಬಡವರ ಧರ್ಮ ಮತ್ತು ಸಮಾಜ ಈ ಗ್ರಂಥದ ಕರ್ತೃ ಯಾರು? ಆಯ್ಕೆ ಎ ಇರಾವತಿ ಕರ್ವೆ, ಆಯ್ಕೆ ಬಿ KM Kapadia, ಆಯ್ಕೆ ಸಿ MN Srinivas, ಆಯ್ಕೆ ಡಿ BS Guha. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ MN Srinivas. ಐದನೆಯ ಒಂದು ಪ್ರಶ್ನೆ, ಸಂಸ್ಕೃತಾನುಕರಣ ಪರಿಕಲ್ಪನೆಯ ಹಿಂದಿನ ಹೆಸರೇನು? ಅಂದರೆ ಸಂಸ್ಕೃತಾನುಕರಣ ಎಂದು ಕರೆಯೋಕ್ಕಿಂತ ಮುಂಚೆ ಅದನ್ನು ಏನಂತ ಕರೀತಿದ್ರು? ಆಯ್ಕೆ ಎ ಬ್ರಾಹ್ಮಣೀಕರಣ, ಆಯ್ಕೆ ಬಿ ಕುಲನೀಕರಣ, ಆಯ್ಕೆ ಸಿ ಪಾಶ್ಚಾತ್ಯೀಕರಣ, ಆಯ್ಕೆ ಡಿ ಆಧುನೀಕರಣ. ಸರಿಯಾದ ಉತ್ತರ ಆಯ್ಕೆ ಎ ಬ್ರಾಹ್ಮಣೀಕರಣ. ಆರನೆಯ ಒಂದು ಪ್ರಶ್ನೆ, ಸಂಸ್ಕೃತಾನುಕರಣವನ್ನು ನಿರೀಕ್ಷಣಾತ್ಮಕ ಸಾಮಾಜೀಕರಣ ಎಂದು ಹೇಳಿದವರು ಯಾರು? ಆಯ್ಕೆ ಎ ಯೋಗೇಂದ್ರ ಸಿಂಗ್, ಆಯ್ಕೆ ಬಿ ಕುಪ್ಪುಸ್ವಾಮಿ, ಆಯ್ಕೆ ಸಿ ರಾಮ್ ಅಹುಜಾ, ಆಯ್ಕೆ ಡಿ ಜೇಟರ್ ಬರ್ಗ್. ಸರಿಯಾದ ಉತ್ತರ ಯೋಗೇಂದ್ರ ಸಿಂಗ್. ಆಯ್ಕೆ ಎ ಯೋಗೇಂದ್ರ ಸಿಂಗ್.
ಏಳನೆಯ ಒಂದು ಪ್ರಶ್ನೆ, Social Change in Modern India ಗ್ರಂಥದ ಕರ್ತ ಯಾರು? ಆಯ್ಕೆ ಎ ಡೆನಿಯಲ್ ಲರ್ನರ್, ಆಯ್ಕೆ ಬಿ ಎಂ.ಎನ್. ಶ್ರೀನಿವಾಸ್, ಆಯ್ಕೆ ಸಿ ಯೋಗೇಂದ್ರ ಸಿಂಗ್, ಆಯ್ಕೆ ಡಿ ಜೇಟರ್ ಬರ್ಗ್. ಸರಿಯಾದ ಉತ್ತರ ಎಂ.ಎನ್. ಶ್ರೀನಿವಾಸ್. ಆಯ್ಕೆ ಬಿ ಎಂ.ಎನ್. ಶ್ರೀನಿವಾಸ್. ಎಂಟನೆಯ ಒಂದು ಪ್ರಶ್ನೆ, ಪಾಶ್ಚಿಮಾತ್ಯೀಕರಣ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಯಾರು? ಆಯ್ಕೆ ಎ ಇರಾವತಿ ಕರ್ವೆ, ಆಯ್ಕೆ ಬಿ ಎಂ.ಎನ್. ಶ್ರೀನಿವಾಸ್, ಆಯ್ಕೆ ಸಿ ಎಂ.ಆರ್. ದೇಸಾಯಿ, ಆಯ್ಕೆ ಡಿ ಜಿ.ಎಸ್. ಗೋರೆ. ಸರಿಯಾದ ಉತ್ತರ ಆಯ್ಕೆ ಬಿ ಎಂ.ಎನ್. ಶ್ರೀನಿವಾಸ್. ಅಂದರೆ ಪಾಶ್ಚಾತ್ಯೀಕರಣ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಯಾರು ಅಂತ. ಇಲ್ಲಿ ಬರುವಂಥ ಆಯ್ಕೆಗಳು ಆಲ್ಮೋಸ್ಟ್ ಒಂದೇ ಥರ ಆಗಿರುತ್ತವೆ. ಹಾಗಾಗಿ ನೀವು ಇವುಗಳನ್ನು ಸರಿಯಾಗಿ ಆ ಒಂದು ಕಾನ್ಸೆಪ್ಟನ್ನು ಅರ್ಥ ಮಾಡಿಕೊಂಡು ನೆನ್ಪಿಟ್ಕೋಬೇಕಾಗುತ್ತೆ. ಒಂಬತ್ತನೆಯ ಒಂದು ಪ್ರಶ್ನೆ, ಪಾಶ್ಚಿಮಾತ್ಯೀಕರಣವನ್ನು ತಾತ್ವಿಕವಾಗಿ ಸಡಿಲವಾದ ಪರಿಕಲ್ಪನೆ ಎಂದು ಟೀಕಿಸಿದವರು ಯಾರು? ಆಯ್ಕೆ ಎ ಡೆನಿಯಲ್ ಲರ್ನರ್, ಆಯ್ಕೆ ಬಿ ಎಂ.ಎನ್. ಶ್ರೀನಿವಾಸ್, ಆಯ್ಕೆ ಸಿ ಯೋಗೇಂದ್ರ ಸಿಂಗ್, ಆಯ್ಕೆ ಡಿ ಜೇಟರ್ಬರ್ಗ್. ಸರಿಯಾದ ಉತ್ತರ ಆಯ್ಕೆ ಡಿ ಜೇಟರ್ಬರ್ಗ್. ಜೇಟರ್ಬರ್ಗ್ ಅವರು ಏನು ಹೇಳಿದ್ದಾರೆ ಅಂದರೆ ಪಾಶ್ಚಿಮಾತ್ಯೀಕರಣವನ್ನು ತಾತ್ವಿಕವಾಗಿ ಸಡಿಲವಾದ ಪರಿಕಲ್ಪನೆ ಎಂದು ಟೀಕೆಯನ್ನು ಮಾಡಿದ್ದಾರೆ. 10ನೆಯ ಒಂದು ಪ್ರಶ್ನೆ, ಕಡಿಮೆ ಅಭಿವೃದ್ಧಿ ಹೊಂದಿದ ದೇಶಗಳು ಹೆಚ್ಚು ಅಭಿವೃದ್ಧಿ ಹೊಂದಿದ ದೇಶಗಳ ಸಾಮಾನ್ಯ ಗುಣಲಕ್ಷಣಗಳನ್ನು ಸ್ವೀಕರಿಸುವ ಪ್ರಕ್ರಿಯೆಯನ್ನು ಏನೆಂದು ಕರೆಯುವರು? ಆಯ್ಕೆ ಎ ಆಧುನೀಕರಣ, ಆಯ್ಕೆ ಬಿ ಪಾಶ್ಚಾತ್ಯೀಕರಣ, ಆಯ್ಕೆ ಸಿ ಜಾಗತೀಕರಣ, ಆಯ್ಕೆ ಡಿ ಬ್ರಾಹ್ಮಣೀಕರಣ. ಸರಿಯಾದ ಉತ್ತರ ಆಯ್ಕೆ ಎ ಆಧುನೀಕರಣ. 11ನೆಯ ಒಂದು ಪ್ರಶ್ನೆ, ಆಧುನೀಕರಣ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಯಾರು? ಆಯ್ಕೆ ಎ ಡೆನಿಯಲ್ ಲರ್ನರ್, ಆಯ್ಕೆ ಬಿ ಎಂ.ಎನ್. ಶ್ರೀನಿವಾಸ್, ಆಯ್ಕೆ ಸಿ ಥಿಯೋಡರ್ ಲೇವಿಟ್, ಆಯ್ಕೆ ಡಿ ರೊನಾಲ್ಡ್ ರಾಬರ್ಟ್ಸನ್. ಸರಿಯಾದ ಉತ್ತರ ಡೆನಿಯಲ್ ಲರ್ನರ್. ಏನಂತ ಹೇಳಿದರೆ ಆಧುನೀಕರಣ ಎಂಬ ಪರಿಕಲ್ಪನೆಯಲ್ಲಿ ಜಾಗತೀಕರಣ, ಪಾಶ್ಚಾತ್ಯೀಕರಣ ಈ ರೀತಿ ಇರುವ ಪರಿಕಲ್ಪನೆಗಳಲ್ಲಿ ಪ್ರತಿಯೊಬ್ಬರು ಒಂದೊಂದು ಪರಿಕಲ್ಪನೆಯನ್ನು ಹೇಳಿದ್ದಾರೆ. ಹಾಗಾಗಿ ಆಧುನೀಕರಣ ಎಂಬ ಪರಿಕಲ್ಪನೆಯನ್ನು ಕೊಟ್ಟವರು ಯಾರು ಅಂದಾಗ ಡೆನಿಯಲ್ ಲರ್ನರ್. 12ನೇ ಒಂದು ಪ್ರಶ್ನೆ, ಭಾರತದಲ್ಲಿ ಆಧುನೀಕರಣವು ಸಾಂಪ್ರದಾಯಿಕ ರಚನೆಯ ಚೌಕಟ್ಟಿನಲ್ಲಿ ಉಂಟಾಗುವುದರ ಮೂಲಕ ನಡೆಯುತ್ತದೆ ಎಂದವರು ಯಾರು? ಆಯ್ಕೆ ಎ ಡೆನಿಯಲ್ ಲರ್ನರ್, ಆಯ್ಕೆ ಬಿ ಎಂ.ಎನ್. ಶ್ರೀನಿವಾಸ್, ಆಯ್ಕೆ ಸಿ ಯೋಗೇಂದ್ರ ಸಿಂಗ್, ಆಯ್ಕೆ ಡಿ ಜೇಟರ್ಬರ್ಗ್. ಸರಿಯಾದ ಉತ್ತರ ಆಯ್ಕೆ ಸಿ ಯೋಗೇಂದ್ರ ಸಿಂಗ್.
13ನೆಯ ಒಂದು ಪ್ರಶ್ನೆ, ಮಾಡರ್ನೈಸೇಷನ್ ಆಫ್ ಇಂಡಿಯನ್ ಟ್ರೆಡಿಷನ್ ಗ್ರಂಥದ ಕರ್ತ ಯಾರು? ಆಯ್ಕೆ ಎ ಯೋಗೇಂದ್ರ ಸಿಂಗ್, ಆಯ್ಕೆ ಬಿ ಕುಪ್ಪುಸ್ವಾಮಿ, ಆಯ್ಕೆ ಸಿ ಜೇಟರ್ಬರ್ಗ್, ಆಯ್ಕೆ ಡಿ ರಾಮ್ ಅಹುಜಾ. ಸರಿಯಾದ ಉತ್ತರ ಆಯ್ಕೆ ಎ ಯೋಗೇಂದ್ರ ಸಿಂಗ್. 14ನೆಯ ಒಂದು ಪ್ರಶ್ನೆ, ಜಾಗತೀಕರಣ ಎಂಬ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಯಾರು? ಆಯ್ಕೆ ಎ ಥಿಯೋಡರ್ ಲೆವಿಟ್, ಆಯ್ಕೆ ಬಿ ಡೇನಿಯಲ್ ಲರ್ನರ್, ಇದು ಡೆನಿಯಲ್ ಆಗಬೇಕು ನೋಡಿ, ಡೆನಿಯಲ್ ಲರ್ನರ್, ಆಯ್ಕೆ ಸಿ MN Srinivas, ಆಯ್ಕೆ ಡಿ ಡೊನಾಲ್ಡ್ ರಾಬರ್ಟ್ಸನ್. ಸರಿಯಾದ ಉತ್ತರ ಥಿಯೋಡರ್ ಲೆವಿಟ್. ಸೊ ಇದು ಯಾವುದು ಅಂದರೆ ಸೂಚಿಸುವ ಪರಿಕಲ್ಪನೆ. ಜಗತ್ತಿನಲ್ಲಿರುವಂಥ ಎಲ್ಲ ಸಮಾಜಗಳು ಒಬ್ಬರ ಮೇಲೆ ಒಬ್ಬರು ಅವಲಂಬನೆ ಆಗಿದ್ದಾರೆ ಅನ್ನೋದು ಯಾವ ಪರಿಕಲ್ಪನೆ ಅಂದಾಗ ಅದು ಜಾಗತೀಕರಣದ ಪರಿಕಲ್ಪನೆಯಾಗಿದೆ. 17ನೆಯ ಒಂದು ಪ್ರಶ್ನೆ, ವಸಂತ ಚಳುವಳಿಯು ನಡೆದ ದೇಶ ಯಾವುದು? 8ನೆಯ ಒಂದು ಪ್ರಶ್ನೆ, ಸೋಷಿಯಾಲಜಿ ಎಂಬ ಗ್ರಂಥವನ್ನು ಬರೆದವರು ಯಾರು? ಆಯ್ಕೆ ಎ ಹರ್ಬರ್ಟ್ ಸ್ಪೆನ್ಸರ್, ಆಯ್ಕೆ ಬಿ ಆಂಥೋನಿ ಗಿಡ್ಡಿನ್ಸ್, ಆಯ್ಕೆ ಸಿ IP Desai, ಆಯ್ಕೆ ಡಿ ಇರಾವತಿ ಕರ್ವೆ. ಸರಿಯಾದ ಉತ್ತರ ಆಪ್ಷನ್ ಬಿ ಆಂಥೋನಿ ಗಿಡ್ಡಿನ್ಸ್. ಯಾವೊಂದು ಗ್ರಂಥ ಅಂದಾಗ ಸೋಷಿಯಾಲಜಿ ಎಂಬ ಗ್ರಂಥವನ್ನು ಬರೆದವರು. ಅದೇ ರೀತಿಯಾಗಿ 19ನೆಯ ಒಂದು ಪ್ರಶ್ನೆ, ಅಂತಾರಾಷ್ಟ್ರೀಯ ಸರ್ಕಾರಿ ಸಂಘಟನೆಗೆ ಇದು ಉದಾಹರಣೆಯಾಗಿದೆ. ಅಂತಾರಾಷ್ಟ್ರೀಯ ಸರ್ಕಾರಿ ಸಂಘಟನೆಗೆ ಒಂದು ಉದಾಹರಣೆ ಯಾವುದು ಅಂದಾಗ ಆಯ್ಕೆ 1, ಆಯ್ಕೆ ಎ ಅಂತಾರಾಷ್ಟ್ರೀಯ ದೂರ ತಂತಿ ಸಂಘ, ಆಯ್ಕೆ ಬಿ ರೆಡ್ ಕ್ರಾಸ್, ಆಯ್ಕೆ ಸಿ ಗ್ರೀನ್ ಪೀಸ್, ಆಯ್ಕೆ ಡಿ ಅಮ್ನೆಸ್ಟ್ ಇಂಟರ್ನ್ಯಾಷನಲ್. ಇದಕ್ಕೆ ಒಂದು ಸರಿಯಾದ ಒಂದು ಸಂಘಟನೆಗೆ ಸರಿಯಾದ ಒಂದು ಉತ್ತರ ಅಂತಾರಾಷ್ಟ್ರೀಯ ದೂರತಂತಿ ಸಂಘ. ಅಂದರೆ ಇದು ಏನಾಗಿದೆ? ಸರ್ಕಾರಿ ಸಂಘಟನೆ ಆಗಿದೆ. ಉಳಿದಿದ್ದೆಲ್ಲ ಅಂದರೆ ಪ್ರೈವೇಟ್, ಅಂದರೆ NGOಗಳಿಂದ ಮಾಡಿರುವಂಥ ಸಂಘಟನೆಗಳಾಗಿವೆ. 20ನೆಯ ಒಂದು ಪ್ರಶ್ನೆ, ಅಂತಾರಾಷ್ಟ್ರೀಯ ಸರ್ಕಾರೇತರ ಸಂಘಟನೆಗೆ ಇದು ಉದಾಹರಣೆಯಾಗಿದೆ. ಆಯ್ಕೆ ಎ ವಿಶ್ವಸಂಸ್ಥೆ, ಆಯ್ಕೆ ಬಿ ಯುರೋಪಿಯನ್ ಒಕ್ಕೂಟ, ಆಯ್ಕೆ ಸಿ ವಿಶ್ವ ವಾಣಿಜ್ಯ ಸಂಘಟನೆ, ಆಯ್ಕೆ ಡಿ ಮೆಡಿಸಿನ್ ಸ್ಯಾನ್ ಫ್ರಾಂಟಿಯರ್ಸ್. ಇದಕ್ಕೆ ಸರಿಯಾದ ಉತ್ತರ ಮೆಡಿಸಿನ್ ಸ್ಯಾನ್ ಫ್ರಾಂಟಿಯರ್ಸ್. ಅಂತಾರಾಷ್ಟ್ರೀಯ ಸರ್ಕಾರೇತರ ಸಂಘಟನೆ ಇವೆಲ್ಲ ಏನು ವಿಶ್ವಸಂಸ್ಥೆ, ಯುರೋಪಿನ ಒಕ್ಕೂಟ, ವಿಶ್ವ ವಾಣಿಜ್ಯ ಸಂಘಟನೆ ಇವುಗಳೇನಾಗಿವೆ? ಸರ್ಕಾರಿ ಸಂಘಟನೆಗಳಾಗಿವೆ.
21ನೆಯ ಒಂದು ಪ್ರಶ್ನೆ, ಜಾಗತೀಕರಣದಿಂದ ಭಾರತದ ಸಂಸ್ಕೃತಿಯು ಸಮರೂಪತೆಯನ್ನು ಪಡೆಯುತ್ತಿದೆ ಎಂದವರು ಯಾರು? ಆಯ್ಕೆ ಎ ಯೋಗೇಂದ್ರ ಸಿಂಗ್, ಆಯ್ಕೆ ಬಿ ಕುಪ್ಪುಸ್ವಾಮಿ, ಆಯ್ಕೆ ಸಿ ರಾಮ್ ಅಹುಜಾ, ಆಯ್ಕೆ ಡಿ ಜೇಟರ್ ಬರ್ಗ್. ಸರಿಯಾದ ಒಂದು ಉತ್ತರ ಯೋಗೇಂದ್ರ ಸಿಂಗ್. ಜಾಗತೀಕರಣದಿಂದ ಭಾರತದ ಸಂಸ್ಕೃತಿಯು ಅಂದರೆ ಸಂಸ್ಕೃತಿಯಲ್ಲೇನು ಹೆಚ್ಚು ಕಡಿಮೆ ಅನ್ನೋ ರೀತಿ ಇಲ್ಲ, ಎಲ್ಲವೂ ಸಮಾನ ರೂಪತೆಯನ್ನು ಪಡೆಯುತ್ತಿದೆ ಅಂತ ಹೇಳಿದವರು ಯಾರು ಅಂದಾಗ ಯೋಗೇಂದ್ರ ಸಿಂಗ್. 22ನೆಯ ಒಂದು ಪ್ರಶ್ನೆ, ಅಂತಾರಾಷ್ಟ್ರೀಯ ದೂರತಂತಿ ಸಂಘವು ಯಾವ ವರ್ಷ ಸ್ಥಾಪನೆಯಾಯಿತು? ಆಯ್ಕೆ ಎ 1865ರಲ್ಲಿ, ಆಯ್ಕೆ ಬಿ 1909ರಲ್ಲಿ, ಆಯ್ಕೆ ಸಿ 1996ರಲ್ಲಿ, ಆಯ್ಕೆ ಡಿ 2006ರಲ್ಲಿ. ಸರಿಯಾದ ಒಂದು ಉತ್ತರ 1865, ಆಯ್ಕೆ ಎ. 23ನೆಯ ಒಂದು ಪ್ರಶ್ನೆ, ಬಾರ್ಬಿ ಗೊಂಬೆಯು ಯಾವುದರ ಸಂಕೇತವಾಗಿದೆ? ಆಯ್ಕೆ ಎ ಸ್ಥಳೀಯ ಪ್ರಜೆ, ಆಯ್ಕೆ ಬಿ ರಾಜ್ಯ ಪ್ರಜೆ, ಆಯ್ಕೆ ಸಿ ವಿದೇಶಿ ಪ್ರಜೆ, ಆಯ್ಕೆ ಡಿ ಜಾಗತಿಕ ಪ್ರಜೆ. ಸೊ ಇದು ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಬಾರ್ಬಿ ಗೊಂಬೆ ಒಂದು ಜಾಗತಿಕ ಪ್ರಜೆಯಾಗಿದೆ. ಆಯ್ಕೆ ಡಿ ಸರಿಯಾದ ಉತ್ತರ. ಗೊಂಬೆ ಮೊದಲು ಜಪಾನ್ ದೇಶದಲ್ಲಿ ತಯಾರಾಯಿತು. 26ನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಭಾರತದ ಬಹುರಾಷ್ಟ್ರೀಯ ಕಂಪನಿಗೊಂದು ಉದಾಹರಣೆ ಯಾವುದು? ಭಾರತದ ಬಹುರಾಷ್ಟ್ರೀಯ ಕಂಪನಿ ಅಂತ ಕೇಳಿದ್ದಾರೆ. ಸೊ ಅಲ್ಲಿ ಉಳಿದವೆಲ್ಲ ಏನಾಗಿದೆ, ವಿದೇಶಿ ಬಹುರಾಷ್ಟ್ರೀಯ ಕಂಪನಿಗಳಾಗಿವೆ. ಹಾಗಾಗಿ ಭಾರತದ ಬಹುರಾಷ್ಟ್ರೀಯ ಕಂಪನಿ ಯಾವುದು ಅಂದಾಗ ಇನ್ಫೋಸಿಸ್. ಆಯ್ಕೆ ಎನಲ್ಲಿ ಇನ್ಫೋಸಿಸ್ ಇದೆ, ಆಯ್ಕೆ ಬಿ ಕೋಕಾ ಕೋಲಾ, ಆಯ್ಕೆ ಸಿ ಪೆಪ್ಸಿ, ಆಯ್ಕೆ ಡಿ ಕೋಲ್ಗೇಟ್. ಇದು ಸರಿಯಾದ ಉತ್ತರ ಇನ್ಫೋಸಿಸ್. 27ನೆಯ ಒಂದು ಪ್ರಶ್ನೆ, ಜಗತ್ತಿನಲ್ಲಿ ಅತಿ ಹೆಚ್ಚು ಪಾಲಿವಿನೈಲ್ ಕ್ಲೋರೈಡ್ ಅನ್ನು ಉತ್ಪಾದಿಸುವ ದೇಶ ಯಾವುದು? ಆಯ್ಕೆ ಎ ಜಪಾನ್, ಆಯ್ಕೆ ಬಿ ಭಾರತ, ಆಯ್ಕೆ ಸಿ ಚೀನಾ, ಆಯ್ಕೆ ಡಿ ಅಮೆರಿಕ. ಸರಿಯಾದ ಉತ್ತರ ಆಯ್ಕೆ ಸಿ ಚೀನಾ. 28ನೆಯ ಒಂದು ಪ್ರಶ್ನೆ, ಬಾರ್ಬಿ ಗೊಂಬೆಯು ಮಾರುಕಟ್ಟೆಗೆ ಬಿಡುಗಡೆಯಾದ ವರ್ಷ ಯಾವುದು? ಆಯ್ಕೆ ಎ 1959, ಆಯ್ಕೆ ಬಿ 1969, ಆಯ್ಕೆ ಸಿ 1979, ಆಯ್ಕೆ ಡಿ 1989. ಸೊ ಒಂದೇ ರೀತಿಯಾಗಿ 59, 69, 79, 89 ಈ ರೀತಿಯಾಗಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಸರಿಯಾಗಿ ನೆನ್ಪಿಟ್ಕೋಬೇಕು. ಬಾರ್ಬಿ ಗೊಂಬೆಯು ಮಾರುಕಟ್ಟೆಗೆ ಬಿಡುಗಡೆಯಾದ ವರ್ಷ ಯಾವುದು ಅಂದಾಗ 1959.
29ನೆಯ ಒಂದು ಪ್ರಶ್ನೆ, ಬಾರ್ಬಿ ಗೊಂಬೆಯನ್ನು ತಯಾರಿಸುತ್ತಿರುವ ಕಂಪನಿ ಯಾವುದು? ಇದೆಲ್ಲ ವಿದೇಶಿ ಕಂಪನಿಗಳೇ. ಮೊದಲನೆಯದು ಆಯ್ಕೆ ಎ ಮೆಟಲ್ ಮಾರ್ಟ್, ಆಯ್ಕೆ ಬಿ ಅಮೆಜಾನ್, ಆಯ್ಕೆ ಸಿ ಟೊಯೋಟಾ, ಆಯ್ಕೆ ಡಿ ಫಾರೋಸೋ. ಸರಿಯಾದ ಉತ್ತರ ಮೆಟಲ್ ಮಾರ್ಟ್. ಇದು ಈ ಒಂದು ಕಂಪನಿ ಏನು ಮಾಡ್ತಾ ಇದೆ? ಬಾರ್ಬಿ ಗೊಂಬೆಯನ್ನು ತಯಾರಿಸುತ್ತಿರುವ ಕಂಪನಿಯಾಗಿದೆ. 30ನೆಯ ಮತ್ತು ಕೊನೆಯದಾದ ಪ್ರಶ್ನೆ, ಯಾವ ಬಂದರಿನಿಂದ ಬಾರ್ಬಿ ಗೊಂಬೆಯು ಬೇರೆ ಬೇರೆ ದೇಶ ತಲುಪುತ್ತದೆ? ನೋಡಿ ಇಲ್ಲಿ ಬಾಂಬೆ, ಆಯ್ಕೆ ಎ ಬಾಂಬೆ, ಆಯ್ಕೆ ಬಿ ಲೋಥಲ್, ಆಯ್ಕೆ ಸಿ ಮದ್ರಾಸ್, ಆಯ್ಕೆ ಡಿ ಹಾಂಗ್ಕಾಂಗ್. ಸರಿಯಾದ ಉತ್ತರ ಆಯ್ಕೆ ಡಿ ಹಾಂಗ್ಕಾಂಗ್. ಈ ಒಂದು ಬಂದರಿನ ಮೂಲಕ ಬಾರ್ಬಿ ಗೊಂಬೆಯು ಬೇರೆ ಬೇರೆ ದೇಶ ತಲುಪುತ್ತದೆ. ಸೊ ಇವಿಷ್ಟು ಬಹು ಆಯ್ಕೆಯ ಪ್ರಶ್ನೆಗಳಾಗಿದ್ದು, ಯಾವುದು 8ನೇ ಅಧ್ಯಾಯದ ಬಹು ಆಯ್ಕೆ ಪ್ರಶ್ನೆಗಳಾಗಿದ್ದು, ಮುಂದಿನ ಒಂದು ತರಗತಿಯಲ್ಲಿ ಬಿಟ್ಟ ಸ್ಥಳ, ಹೊಂದಿಸಿ ಬರೆಯಿರಿ, 1 ಅಂಕದ ಪ್ರಶ್ನೆಗಳು, 2 ಅಂಕದ ಪ್ರಶ್ನೆಗಳು, ಅದೇ ರೀತಿಯಾಗಿ 5 ಮತ್ತು 10 ಅಂಕದ ಪ್ರಶ್ನೆಗಳನ್ನು ಸವಿಸ್ತರವಾಗಿ ತಿಳಿದುಕೊಳ್ಳೋಣ. Okay, thank you.